ಎಲ್ಲ ಕ್ಲೀನ್ ಮಾಡಿದ್ದೀನಿ ನಾನು. ಎತ್ಕೊಳ್ತೀನಿ ನೀರು, ವಾಟರ್ ಎಲ್ಲ. Hi Chinimini brother, hi hi, welcome to my live Chinimini brother. Thank you very much ಲೈವ್ಗೆ ಬಂದಿರೋದು. ಏನು ಫುಲ್ ಬೇಗ ಬಂದ್ಬಿಟ್ಟಿದ್ದೀರಾ ಇವತ್ತು? ಏನು ಸಮಾಚಾರ ಬ್ರದರ್? ಏನು ಬ್ರದರ್, ಅದು ಯಾವುದೋ ವಿಡಿಯೋ ಹಾಕಿದ್ರಿ ಕೇಳಿದ್ರಿ, ಎಲ್ಲಿಂದ ತಂದ್ರಿ? ಕೇಳಿಸ್ತಿದೀಯಾ ಚಿನಿಮಿನಿ? ಅಯ್ಯಪ್ಪ, ಚೇರ್ ತಗೊಬರಕ್ಕೆ ಹೋಗಿದ್ದೆ. ಯಾರು ಇಲ್ವಾ ಚಿನಿಮಿನಿ ಬ್ರದರ್? ಇಲ್ವಾ? ನಾನು ಇನ್ನು ಯಾವ ಮೆಸೇಜು ಮಾಡಲ್ಲ, ಹಬ್ಬದಲ್ಲಿ ತರಕಾರಿ ಕಟ್ ಮಾಡ್ತಿದ್ದೀನಿ, ಬಾಯ್. ಏನ? ಯಾಕೆ ಯಾಕೆ ಬ್ಯುಸಿ ಇದ್ದೀರಾ? ತರಕಾರಿ ಕಟ್ ಮಾಡ್ತಿದ್ದೀರಾ? ಹಬ್ಬನಾ? ಎಂಥ ಹಬ್ಬ? ಎಂಥ ಹಬ್ಬ ಬ್ರದರ್ ಇವತ್ತು ನಿಮಗೆ? ಏ ಮಾತಾಡಿ ಬ್ರದರ್, ಒಂದೆರಡು ಮಾತಾಡ್ಬಿಟ್ಟಾರು ಹೋಗಿ. ಆನ್ ಇರ್ತೀನಿ ಅಷ್ಟೇ. ಯಾಕೆ ಬ್ರದರ್ ಮಾತಾಡಲ್ವಾ? ಬ್ಯುಸಿನ ಫುಲ್ಲು? ಫುಲ್ಲ ಬ್ಯುಸಿ ಬ್ರದರ್? ಬ್ಯುಸಿನ full? My daily life 139. ಅತ್ತೆ ಮಗಳ ಮನೆ ಪಕ್ಷಕ್ಕೆ ಹಬ್ಬಕ್ಕೆ ಬಂದು. ಓ, ಪಕ್ಷಕ್ಕೆ ಹೋಗಿದ್ದೀರಾ? ಓಕೆ ಓಕೆ, ಮಾಡಿ ಮಾಡಿ. ತರಕಾರಿ ಕಟ್ ಮಾಡ್ತಿದ್ದೀರಾ? ಓಕೆ ಓಕೆ, ಬ್ಯುಸಿನಾ? Okay okay okay. My daily life ಯಾರು ಗೊತ್ತಾಗ್ಲಿಲ್ವಲ್ಲ? Welcome to my life. ಆಗ ಚಿನಿಮಿನಿ ಊಟ ಆಗಿಲ್ವಾ ಇನ್ನುವೇ ಚಿನಿಮಿನಿ? ಅಮ್ಮ ಇವಾಗ ಅದೆಲ್ಲ ಕಟ್ ಮಾಡು ಅಂತ ಹೇಳಿದರು. ಹೌದಾ? ಮಾಡಿ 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 ಮಾಡಿ. Thank you, thank you. Sharada sister, hi, welcome to my live. Sharada sister, thank you very much ಲೈವ್ಗೆ ಬಂದಿರೋದು. ನಾನು ಯಾರು? My daily life ಯಾರು ಗೊತ್ತಾಗ್ತಿಲ್ವಲ್ಲ, ಮರ್ತುಬಿಟ್ಟು ಯಾರು ಅಂತ ಗೊತ್ತಾಗಲಿಲ್ಲ. My daily life ಇವರಾ? ಮಮತಾ ಸಿಸ್ಟರಾ? ಮಮತಾ ಸಿಸ್ಟರು ಮೋಸ್ಟ್ಲಿ, ಮಮತಾ ಸಿಸ್ಟರ್. ನಾನು ಈಗ ಮಾಡ್ತಾ ಇದ್ದೀನಿ. ಹೌದಾ ಶಾರದಾ ಸಿಸ್ಟರ್, ಊಟ ಮಾಡ್ತಾ ಇದ್ದೀರಾ? ಲಂಚ್ ಆಯ್ತಾ ಸಿಸ್? ಊಟ ಆಗಿಲ್ಲ ಸಿಸ್ಟರ್, ಇನ್ನೂ ಮಾಡಬೇಕು. My daily life Mamata sister ಅನಿಸುತ್ತೆ ಮೋಸ್ಟ್ಲಿ. ಅವರೇ ಅವತ್ತೊಂದಿನ ಹೇಳ್ದಂಗೆ ನೆನಪಿದೆ ನನಗೆ. ಬ್ಲೂ ಕೊಡ್ಲಾ ಮಮತಾ ಸಿಸ್ಟರ್ ಇದಕ್ಕೆ?
ಎಸ್ ಅಂತ ಗೊತ್ತಾಯ್ತು. ಚಿನಿಮಿನಿ, ಹಾಗಾದ್ರೆ ಬ್ಯುಸಿನಾ ನೀವು ಇವತ್ತು? ಮಾತಾಡಲ್ವಾ ಚಿನಿಮಿನಿ? ಚಿನಿಮಿನಿ, thank you Sharada sister, thank you Mamata sister, thank you, thank you very much. Chinimini, thank you. Chinimini brother, thank you. Hare Krishna ಅಂತಿದ್ದಾರೆ. Thank you, thank you. ಊಟ ಆಯ್ತಾ ಎಲ್ಲರದು? ಮಮತಾ ಸಿಸ್ಟರ್ ಊಟ ಆಯ್ತಾ? ಶಾರದಾ ಸಿಸ್ಟರ್ ಊಟ ಮಾಡ್ತಾ ಇದ್ದೀನಿ. Thank you Mamata. Sharada sister, ನಿಮ್ಮ ಲೈವ್ ಬೆಳಗ್ಗೆ ಎಲ್ಲ ಇರಲ್ಲ ಸಿಸ್ಟರ್ ಇವಾಗ ಯಾಕೋ. ನನಗೆ ಸಾಯಂಕಾಲ ಟೈಮು ಅಷ್ಟು ನೋಡಿರಲ್ಲ ನಿಮ್ಮದು, ಅದು ರೂಢಿ ಇಲ್ವಲ್ಲ. ಇವಾಗ ಸಾಯಂಕಾಲ ಟೈಮ್ ಯಾರ್ದು ಇಲ್ಲ ಸಪೋರ್ಟು. ಇನ್ನು ನೆಕ್ಸ್ಟ್ ನವರಾತ್ರಿ ಬಂದ್ರಂತೂ ಇನ್ನು ಬರೋದೇ ಇಲ್ಲ ನಾನು ರಾತ್ರಿ ಟೈಮು ದೇವಸ್ಥಾನಕ್ಕೆ ಹೋಗೋದು ಅಂತ. ಊಟ ಇನ್ನೂ ಇಲ್ಲ ಸಿಸ್ಟರ್. ಹೌದಾ? ಆಯ್ತು ತಮ್ಮ, welcome to my live ತಮ್ಮ. ಹೇಗಿದ್ದೀರಾ ತಮ್ಮ? ಎಲ್ಲಿದ್ದೀರಾ? ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸಿಸ್, ಪರವಾಗಿಲ್ಲ ಅಂತಿದ್ದಾರೆ. ನೋಡ್ತೀನಿ ಸಿಸ್ಟರ್. ಕಮೆಂಟ್ ಹಾಕೋಕ್ಕೆ ನಿಮ್ಮದು ಒಂದೊಂದು ಮೆಸೇಜ್ ಆಫ್ ಆಗ್ಬಿಟ್ಟಿರುತ್ತೆ. ಊಟ ಇಲ್ಲ ಸಿಸ್ಟರ್, ಇನ್ನೂ ಆಗಿಲ್ಲ. ಮಮತಾ ಸಿಸ್ಟರ್, ಇನ್ನೂ ಊಟ ಆಗಿಲ್ಲ, ಊಟ ಮಾಡಬೇಕು. ವಾಟ್ರ್ ಮೇಲೆ ನಿಂತು ತಿಂತಾ ಇದ್ದೆ. ನಾಗೇಂದ್ರ ತಮ್ಮ, ಏನು ಸಮಾಚಾರ ನಾಗೇಂದ್ರ ತಮ್ಮ? ಎಲ್ಲಿದ್ದೀರಾ? ಊರಲ್ಲಿದ್ದೀರಾ, ಮೈಸೂರಲ್ಲಿದ್ದೀರಾ, ಬೆಂಗಳೂರಲ್ಲಿದ್ದೀರಾ? ನಾನು ಮೈಸೂರು ಬಂದಿಲ್ಲ ನಾಗೇಂದ್ರ ತಮ್ಮ. ವಿಡಿಯೋ ಸೆಂಡ್ ಮಾಡಿದ್ರು, ಅದನ್ನ ಹಾಕಿರೋದು ನಾನು ಅಷ್ಟೇ ಇವತ್ತು. Thank you, thank you very much. ಕೇಳಿಸ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ಓ ಚಿನಿಮಿನಿ ಬ್ರದರ್, thank you Chinimini brother, thank you, thank you very much. Recent video ನೋಡಿ ಕಮೆಂಟ್ ಹಾಕಿ, ಶೋ ಆಗುತ್ತೆ ಸಿಸ್, ಓಕೆನಾ? ಓಕೆ ಶಾರದಾ ಸಿಸ್ಟರ್, ನಾನು ಲೈವಿಗೆ ಬರೋಕ್ಕಾಗಿಲ್ಲ ಅಂದರೆ ವಿಡಿಯೋ ನೋಡ್ತೀನಿ, ಆಯಿತಾ? ನಮ್ಮ ಆನೆ ವಿಡಿಯೋ ಯಾರು ಕೇಳಿ ವಿಡಿಯೋ ಮಾಡಿದ್ರಿ ಸಿಸ್ಟರ್? <laughs> ನಿಮ್ಮದೇ ಒಬ್ರದಲ್ಲೇ ನಾಗೇಂದ್ರ ತಮ್ಮ, ನಮ್ಮದುವೇ ಅದು. ನಮ್ಮದು ಅಭಿಮನ್ಯು, ನಮ್ಮದು ಅಭಿಮನ್ಯು, ಧನಂಜಯ ಮತ್ತು ಸುಗ್ರೀವ, ಎಲ್ಲ ನಮ್ಮದೇ. <laughs> ನಮ್ಮದು ನಿಮ್ಮದು ಎಲ್ಲರದುವೆ. ಚಿನಿಮಿನಿ ಇದ್ದೀರಾ? ಇವತ್ತು ವಿಡಿಯೋ ಬಿಟ್ಟಿದ್ದೀನಿ ನೋಡಿ, ಅರಮನೆಗಳದ್ದು ಆನೆ. ಅವತ್ತು ಹೇಳ್ತಾ ಇದ್ರಲ್ಲ, ಹೆಸರು ಗೊತ್ತಿಲ್ಲ ಗಿರಿಜಾ ನಿನಗೆ ಅಂತ ಹೇಳ್ತಿದ್ರಲ್ಲ ಚಿನಿಮಿನಿ. Thank you Sharada sister, thank you Mamata sister, thank you ತಮ್ಮ. ಊಟ ಆಯ್ತಾ ನಾಗೇಂದ್ರ ತಮ್ಮ ಊಟ? Thank you, thank you very much Mamata sister, thank you. Sharada sister, thank you. ನಾನು ಎಲ್ಲೋ ಮೈಸೂರಿಗೆ ಬಂದಿದ್ದಾರೆ ಅಂತ ತಿಳ್ಕೊಂಡೆ ಅಕ್ಕೋ. ಇಲ್ಲ ತಮ್ಮ, ಈಗ ಎಲ್ಲಿ ಬರೋಕ್ಕಾಗುತ್ತೆ? ಈಗ ಎಲ್ಲಿ ಸದ್ಯದಲ್ಲಿಲ್ಲ, ದಸರಾ ಟೈಮ್ಗೂ ಇಲ್ಲ ಮೋಸ್ಟ್ಲಿ. ರಶ್ಶು, ಆ ರಶಲ್ಲಿ ಎಲ್ಲಿ ನೋಡೋಕ್ಕಾಗುತ್ತೆ? ನಿಮಗೆ ಗೊತ್ತಿಲ್ವ ಹೇಳೋ? ನಿಮಗೆ ಗೊತ್ತಲ್ಲ ನಾಗೇಂದ್ರ ತಮ್ಮ.
ಮಾರ್ನಿಂಗ್ ಲೈವ್ ಮಾಡ್ತಾ ಇಲ್ಲ ಸಿಸ್. ಹೌದು ಶಾರದಾ ಸಿಸ್ಟರ್, ಬೆಳಿಗ್ಗೆ ಹೊತ್ತು ಸಿಗ್ತಾ ಇಲ್ಲ ನಿಮ್ದು. 8, 8:30 ಹಂಗೆ ನೋಡ್ತೀನಿ ನಾನು. ರಾತ್ರಿ ಎಷ್ಟು ಗಂಟೆಗೆ ಶಾರದಾ sister? Thank you Mamata sister. Chinimini thank you. Nagendra ತಮ್ಮ thank you. Evening ಅಷ್ಟೇ ಮಾಡ್ತೀವಿ. ಹೌದಾ? ಎಷ್ಟು ಗಂಟೆಗೆ ಶಾರದಾ sister? Hi Tumbe sister, hi, welcome to my live Tumbe sister. Thank you very much ಲೈವ್ಗೆ ಬಂದಿರೋದು ತುಂಬೆ ಸಿಸ್ಟರ್. ಊಟ ಮಾಡಿದ್ರ ತುಂಬೆ ಸಿಸ್ಟರ್ ನೀವು? ಏನು ಸ್ಪೆಷಲ್ ಊಟ ಮಾಡಿದ್ರಿ ಇವತ್ತು ತುಂಬೆ sister? Thank you, thank you very much. ಊಟ ಆಯ್ತಾ? ಊಟ ಆಯಿತು ತುಂಬೆ ಸಿಸ್ಟರ್. ಅಲ್ಲ, ಊಟ ಆಗಿಲ್ಲ ಇನ್ನೂ ನಂದು, <laughs> ಊಟ ಮಾಡಬೇಕು. ನೀವೇನು ಅಡುಗೆ ಮಾಡಿದ್ರಿ ಇವತ್ತು? ಸ್ಪೆಷಲ್ ಏನು ಅಡುಗೆ ತುಂಬೆ ಸಿಸ್ಟರ್? 7 PMಗ ಸಿಸ್? ಆದರೆ ಬನ್ನಿ, ಇಲ್ಲಾದರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲ ಸಿಸ್ಟರ್, ಟ್ರೈ ಮಾಡ್ತೀನಿ. ಇಲ್ಲಾಂದರೆ ನಾನು ವಿಡಿಯೋ ನೋಡ್ತೀನಿ ಗ್ಯಾರಂಟಿ. ಶಾರದಾ ಸಿಸ್ಟರ್, ಬ್ರದರ್ನ ಕೇಳಿದೆ ಅಂತ ಹೇಳಿ ಶಾರದಾ sister. Thank you, thank you very much Sharada sister, thank you. Sharada sister, ನಿಮ್ಮ ನೋಡಿ ಬೇಕಾದ್ರೆ ನಿಮ್ಮದು ಡಾಲರ್ ಎಲ್ಲ ಬೇಕಾದ್ರೆ ವಿದ್ಯಾ ಚಂದ್ರ ಅವ್ರದ್ದು ಆಗಿದೆ, ಅವರು ತಗೋಬೋದು ನೋಡಿ, ಟ್ರೈ ಮಾಡ್ಕೊಳ್ಳಿ ಇಬ್ರು ಬೇಕಾದ್ರೆ. ದಾಲ್ ಅಂಡ್ ಕಬಾಬ್, ಓಹೋ, ಓಕೆ ಓಕೆ. ಬಾಡೂಟಕ್ಕೆ ರಾಮನಗರಕ್ಕೆ ಬಂದಿದ್ದೀನಿ ಅಕ್ಕೋ, ಅಡಿಗೆ ಮಾಡ್ತಾ ಇದ್ದಾರೆ. ಏನು ಫಂಕ್ಷನ್ ನಾಗೇಂದ್ರ ತಮ್ಮ ನಿಮ್ಮದು? ಸೂಪರ್ ಫಂಕ್ಷನ್ಗಳು ನಿಮಗೆ. ಬೆಟ್ಟಕ್ಕೆ ಹೋಗಿದ್ರಾ? ಬೆಟ್ಟಕ್ಕೆ ಹೋಗಿಲ್ವಾ? ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು, ಚೆನ್ನಾಗಿತ್ತು. Thank you Mamata sister, thank you. Tumbe sister, thank you ನಿಮಗೆ. ನಮ್ದು ಇವತ್ತು ಚಪಾತಿ ಮತ್ತು ಇದು ತೊಂಡೆಕಾಯಿ ಹುಳಿ. ಓಕೆ ಸಿಸ್, ಹೇಳ್ತೀನಿ ಅಂತಿದ್ದಾರೆ ನಮ್ಮ ಶಾರದಾ sister. Thank you Sharada sister, thank you, thank you very much Sharada sister. Super live ಅಂತಿದ್ದಾರೆ. Thank you Tumbe sister. ಹೇಳಿ, ಕೆಲಸ ಎಲ್ಲ ಆಯ್ತಾ ತುಂಬೆ ಸಿಸ್ಟರ್ ನಿಮ್ಮದು? ಎಂಥ ಕೆಲಸ ಎಲ್ಲ ಮುಗಿಸ್ತ್ರಾ? ಹಾಯ್ ಶ್ರೀನಾಥ, ಹಾಯ್ ಶ್ರೀನಾಥ್ ನಾಯಕ್. ಹಾಯ್ ಅಕ್ಕ, ನಂದು ಚಾನಲ್ ಇದೆ, ಬ್ಲೂ ಕೊಡಿ ಅಕ್ಕ. Okay okay, mute support sis ಈಗ. Okay okay Sharada sister, thank you, thank you very much. ನಿಮ್ಮದು ಬ್ಲೂ ಇದಿದೆಯಾ, ಚಾನಲ್ ಇದೆಯಾ ಶ್ರೀನಾಥ್? ಏನೋ ಓದ್ದೆ ಒಂಟೆ ಹೋಯ್ತು. ಆ ಮುಗೀತು ಅಂತಿದೆ. Thank you Mamata sister, thank you, thank you very much. ಆ ಮುಗೀತು ಅಂತಿದ್ದಾರೆ. ಹೌದಾ ತುಂಬೆ ಸಿಸ್ಟರ್? ಮತ್ತೆ ಹೇಳಿ ತುಂಬೆ ಸಿಸ್ಟರ್, ಎಂಥ ಸಮಾಚಾರ? ಮಳೆ ಇದೆಯಾ ಸಿಸ್ಟರ್ ನಿಮ್ಮ ಊರ ಕಡೆ? ನಾನು ತುಂಬೆ ಅಂದರೆ ಏನೋ ನೇಮ್ ಅನ್ಕೊಬಿಟ್ಟಿದ್ದೆ ತುಂಬೆ ಸಿಸ್ಟರ್, ಪ್ಲೇಸ್ ನೇಮು. ಮಲಗಿದೆ, ಹೌದಾ? Okay okay. Hi Vishruta, hi, welcome to my live Vishruta. ಹೇಗಿದ್ದೀರಾ? ಅಡುಗೆ ಮಾಡಿದ್ರ ವಿಶ್ರುತ? ಏನು ಅಡುಗೆ ಮಾಡಿದ್ರಿ? ತರಕಾರಿ ತಂದ್ರಿ? ಏನು ಅಡುಗೆ ಮಾಡಿದ್ರಿ ವಿಶ್ರುತ ಅವರೇ? Thank you, thank you Sharada sister. ಇವಾಗ ಇಲ್ಲ. ಹೌದಾ ತುಂಬೆ ಸಿಸ್ಟರ್, ಇವಾಗ ಇಲ್ವಾ?
ನಾಯಕ್, ಊಟ ಆಯ್ತಾಕ? ಶ್ರೀನಿತಾ, ಶ್ರೀನಿತಾ ನಾಯಕ್ ಸಿಸ್ಟರ್, ಊಟ ಆಯಿತು, ನಿಮ್ದು ಆಯ್ತಾ? Thank you very much ಲೈವ್ಗೆ ಬಂದಿರೋದು ಶ್ರೀನಿತಾ. ನಿಮ್ಮದು ಚಾನಲ್ ಇದೆಯಾ ಶ್ರೀನಿತಾ ಅವರೇ? ಬೆಳಗ್ಗೆ ಇತ್ತು ಮಳೆ. ಹೌದಾ ತುಂಬ ಸಿಸ್ಟರ್, ಬೆಳಗ್ಗೆ ಇತ್ತಾ? SRS ಬೆಟ್ಟದ ಪಕ್ಕದಲ್ಲಿ ಗಿರಿಜಾ ನಾನು ಇವಾಗ ಇರೋದು ಹಬ್ಬದಲ್ಲಿ. ಹೌದಾ? ಓಹೋ, ಅಲ್ಲೇ ಇದ್ದೀರಾ ಚಿನಿಮಿನಿ? ಬೆಟ್ಟಕ್ಕೆ ಹೋಗಿ ಮತ್ತೆ. ಈಗ ಊಟ ಮಾಡಬೇಕು ಅಂತಿದ್ದಾರೆ. ಹೌದಾ ವಿಶ್ರುತ? ನಿಮ್ಮದು ನಂದು ಊಟ ಆಗಿಲ್ಲ ವಿಶ್ರುತ ಇನ್ನುವೇ. ಶ್ರೀನಿತಾ, ಬ್ಲೂ ಕೊಡ್ತೀನಿ, ಕನೆಕ್ಟ್ ಆಗಿ. ನನಗೂ ಒಂದು ಮೆಸೇಜ್ ಹಾಕಿರಿ ಶ್ರೀನಿತಾ, ನಾನು ಆಮೇಲೆ ಲೈವ್ ಆದಮೇಲೆ ಕನೆಕ್ಟ್ ಆಗ್ತೀನಿ. ಶ್ರೀನಿತಾ, ಶ್ರೀನಿತಾ sister, thank you, thank you. Connect ಆಗಿ ವಿಶ್ರುತ. ಮತ್ತೆ ಹೇಳಿ, ಕೆಲಸ ಎಲ್ಲ ಆಯ್ತಾ ವಿಶ್ರುತ ಅವರೇ? ಮಮತಾ sister, thank you. Mamata sister, thank you, thank you very much. Sharada sister, thank you. Madhunahalli ಹತ್ರ ಇರೋ ಸಿದ್ದಪ್ಪನ ಬೆಟ್ಟಕ್ಕೆ ಹೋಗಿದ್ದು ಪೂಜೆ ಮಾಡಿಸಿಕೊಂಡು ಬಂದೆ ಅಕ್ಕ. ಅಲ್ಗೋಗಿದ್ರಾ ನಾಗೇಂದ್ರ ತಮ್ಮ? ಅಲ್ಗೋಗಿದ್ರಾ? ನಮ್ಮ ಮತ್ತೆ ರಾಮನಗರ ಅಂತ ಹೇಳಿದ್ರಲ್ಲಪ್ಪ, ರಾಮನಗರಕ್ಕೆ ಬಂದಿದ್ದೀನಿ ಅಂದ್ರಲ್ಲ. ನಾನು ರಾಮನಗರಕ್ಕೆ ಬಂದಿದ್ದೀರೇನೋ, ಅಲ್ಲಿ ಇದಿದೆಯಲ್ಲ ರೇವಣಸಿದ್ದೇಶ್ವರ ಬೆಟ್ಟ, ಮಸ್ತ್ ಚೆನ್ನಾಗಿದೆ. ಹತ್ತಿ ಹೋಗಿ ಬೆಟ್ಟ ಪೂಜೆ ಮಾಡ್ಕೊಂಡು ಬನ್ನಿ. ನೀವು ಅಲ್ಲಿ ಮಧುನಳ್ಳಿ ಹತ್ರ ಹೋಗಿದ್ರಾ? ಓಕೆ ಓಕೆ, ಗೊತ್ತು ಬಿಡಿ. ಮಧುನಳ್ಳಿ ಸಿದ್ದಪ್ಪನ ಬೆಟ್ಟಕ್ಕೆ ಹೋಗಿದ್ರಾ? Okay okay. ಹ್ಞೂ ಹ್ಞೂ ಹ್ಞೂ. ಮತ್ತೆ ಏನು ಸಮಾಚಾರ ನಾಗೇಂದ್ರ ತಮ್ಮ? ಏನು ಮೈಸೂರು ಹಬ್ಬಕ್ಕೆ ಸೆಲೆಬ್ರೇಷನ್ಗೆ ಹೋಗ್ತಿದ್ದೀರಾ next week Navratri celebration? Thank you Mamata sister, thank you. Sharada sister, thank you, thank you very much. ನಮ್ಮ ಮನೆಯಿಂದ 12 ಕಿಲೋಮೀಟರ್ ಅಷ್ಟೇ ದೇವಸ್ಥಾನ ಅಕ್ಕೋ. ಹೌದಾ? ಓಹೋ, ಓಕೆ ಓಕೆ. ಮಧುನಳ್ಳಿಗೆ ಮಧುನಳ್ಳಿ ನಿಮ್ಮ ಯಾವ ಕೊಳ್ಳೆಗಾಲ ಪಕ್ಕ ಇದ್ದೀರಾ ಗೊತ್ತು, ಬಟ್ ಮಧುನಳ್ಳಿಗೆ ಹೋಗಿದ್ರಾ? ಮಧುನಳ್ಳಿನಾ? ಶಾರದಾ ಅಕ್ಕ, ನಂದು ಚಾನಲ್ ಇದೆ, ಪ್ಲೀಸ್ ನಮಗೆ ಬೆಂಬಲ ನೀಡಿ, ಪ್ಲೀಸ್ ಕಮೆಂಟ್ ಮಾಡಿ ಪ್ಲೀಸ್ ಅಕ್ಕ ಅಂತಿದ್ದಾರೆ. ಇಲ್ಲಿ ಯಾರಿದ್ದಾರೆ ಇವ್ರಿಗಾಗಿ? ಶ್ರೀನಿತಾ ಅವರೇ, ನಾಗೇಂದ್ರ ಇದ್ದಾರಲ್ಲ ಅವ್ರಿಗಾಗಿ. ನಾಗೇಂದ್ರ ತಮ್ಮ, ಇಲ್ಲಿ ಶ್ರೀನಿತಾ ಇದ್ದಾರಲ್ಲ ಅವ್ರಿಗೆ ಕನೆಕ್ಟ್ ಆಗಿ ನಾಗೇಂದ್ರ ತಮ್ಮ. Thank you Sharada sister, Mamata sister, thank you. ತುಂಬ ಸರಿ ಹೋಗಿದ್ದೀನಿ SRS ಬೆಟ್ಟಕ್ಕೆ. ಹೌದಾ ಚಿನಿಮಿಣಿ, ಹೋಗಿದ್ದೀರಾ? ಹತ್ತು ಬಂದು ಸುಸ್ತಾಗಿಲ್ವಾ? ಹೌದಾ ಚಿನಿಮಿನಿ brother, thank you, thank you Chinimini brother, thank you Sharada sister, thank you Mamata sister, thank you Nagendra ತಮ್ಮ, thank you, thank you very much. ಅವರು ಆಲ್ರೆಡಿ ಇದ್ದಾರೆ ಅಕ್ಕ. ಹೌದಾ, ಕನೆಕ್ಟ್ ಆಗಿದ್ದೀರಾ? ಇದು ಸಪೋರ್ಟ್ ಐಡಿ ಅನಿಸುತ್ತೆ ಮೋಸ್ಟ್ಲಿ ಶ್ರೀನಿತಾ. ಅದೇ my daily life Sharada ಇದಲ್ಲ, ಅದು ಮೇನ್ ಐಡಿಲಿ ಬಂದರೆ ಕನೆಕ್ಟ್ ಆಗಿ ಅವ್ರಿಗೆ. ನನಗೆ ಒಂದು ಕಮೆಂಟ್ ಹಾಕಿರಿ, ನಾನು ನಿಮ್ಗೆ ಕನೆಕ್ಟ್ ಆಗ್ತೀನಿ ಆಮೇಲೆ ಲೈವ್ ನಂತರ. ಶ್ರೀನಿತಾ, ಹಾಯ್ ಹಾಯ್ ಸಿದ್ಧಾರ್ಥ ತಮ್ಮ, hi, welcome to my live Siddhartha ತಮ್ಮ. ಅಕ್ಕಮ್ಮ, ಊಟ ಮಾಡಿದೆ ಬೆಳಗ್ಗೆ, ಏನು ಊಟ ನಾಷ್ಟ ಅಂತಿದ್ದಾರೆ ನಮ್ಮ ಸಿದ್ಧಾರ್ಥ brother. Thank you Siddhartha brother ಲೈವ್ಗೆ ಬಂದಿರೋದು. ಸಿದ್ಧಾರ್ಥ ಬ್ರದರ್, ಇವತ್ತು ಬಿಸಿಬೇಳೆ ಬಾತು, ನಿಮ್ಮದು ಏನು ತಿಂದ್ರಿ ಸಿದ್ಧಾರ್ಥ ಬ್ರದರ್? ಸೂಪರ್ ಕ್ರಿಯೇಟಿವಿಟಿ ಅಂತಿದ್ದಾರೆ ನಮ್ಮ ಶಾರದಾ sister. Thank you Sharada sister, thank you Mamata sister, thank you, thank you, thank you very much. Thank you, thank you Sharada sister, Mamata sister, Chinimini thank you, Nagendra ತಮ್ಮ thank you very much. Thank you. Puri, ಸಾಗು, ಮಶ್ರೂಮ್, ಹಪ್ಪಳ, ಉಪ್ಪಿನಕಾಯಿ, ಪಲ್ಯ, ತುಪ್ಪ. ಅಯ್ಯೋಯ್ಯೋ ತಮ್ಮ, ಏನು ತಮ್ಮ ಸೂಪರು. ಸಿದ್ಧಾರ್ಥ ತಮ್ಮ, ಏನು ತಮ್ಮ ಸೂಪರ್ ಊಟ ಮಾಡಿದ್ದೀರಾ, ಪೂರಿ ಸಾಗು. ಮತ್ತೇನು ಸಮಾಚಾರ ಸಿದ್ಧಾರ್ಥ brother? Thank you, thank you Sharada sister, Mamata sister thank you. ಕೆಲಸ ಎಲ್ಲ ಆಯ್ತಾ ಮಮತಾ sister? Thank you. Sharada sister ಆಫೀಸಲ್ಲಿದ್ದಾರೆ, mute support. Thank you Sharada sister, Mamata sister, thank you, thank you very much. Chinimini thank you, Chinimini thank you. Nagendra ತಮ್ಮ thank you. ಇವಾಗ ರಾಮನಗರದಲ್ಲಿದ್ದೀನಿ, ಅಲ್ಲಿಗೆ ಹೋಗೋಕ್ಕೆ ಟೈಮ್ ಇಲ್ಲ ಇನ್ನು ಒಂದು ನೆಕ್ಸ್ಟ್ ಸಾರಿ ಬಂದಾಗ ಹೋಗಿ ಬರ್ತೀನಿ ಅಕ್ಕೋ. ಹೌದಾ ನಾಗೇಂದ್ರ ತಮ್ಮ, ಆಯಿತು ಹೋಗಿದ್ದು ಬನ್ನಿ, ಚೆನ್ನಾಗಿದೆ. ಒಂದು ಭಾನುವಾರ ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಕ್ಕ, DP photo ನೋಡಬೇಕು ನಿಮ್ಮನ್ನು. ಹೌದಾ, ನೋಡ್ತೀರಾ? ಹಾಕ್ತೀನಿ ಹಾಕ್ತೀನಿ, ನೆಕ್ಸ್ಟ್ ಹಾಕೋಣ. ನಾನು ನಿನ್ನೆನೇ ಕಮೆಂಟ್ ಮಾಡಿದ್ದೀನಿ ಅಕ್ಕ, ನೀವೇ ಇನ್ನೂ ನಮ್ಮ ಚಾನೆಲ್ಗೆ ಬೆಂಬಲ ನೀಡಿಲ್ಲ. ಹೌದಾ? ಯಾವುದು ಇದು ಚಾನಲ್ ನೇಮು? ನಂಗೆ ಗೊತ್ತಿಲ್ಲ, ಯಾವುದು ಬಂದಿಲ್ವಲ್ಲ ಶ್ರೀನಿತಾ ಅಂತ.